ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮತ್ತೆ ಉಳಿದಿರೋ ಚಪಾತಿಯಿಂದ ಒಂದು ಒಳ್ಳೆ ಸ್ನ್ಯಾಕ್ಸನ್ನು ಮಾಡಿ ನಿಮಗೆ ತೋರಿಸ್ತಿದ್ದೀನಿ. ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಭಾಳನೇ ಭಾಳ ಇಷ್ಟಪಟ್ಟು ತಿಂತಾರೆ.
ವಾವ್.
ಎಷ್ಟು ಕ್ರಿಸ್ಪಿಯಾಗಿ ಬರ್ತಾವಂತ ಅಂದ್ರೆ ನಾನು ಇದನ್ನ ಹೆಂಗೆ ಮಾಡೋದು ಅಂತೇಳಿ ಅಂತ ಮುಂದೆ ನಿಮಗೆ ತೋರಿಸ್ತೀನಿ.
ಎಲ್ಲ ಕಟ್ ಮಾಡಿಬಿಡು ಫಸ್ಟ್ ಹಿಂಗೆ.
ಬೆಳಿಗ್ಗೆ ಚಪಾತಿ ಮಾಡಿದ್ದೆ, ಸಾಯಂಕಾಲ ಅದೇ ಚಪಾತಿ ತಿನ್ನೋಕೆ ಬೇಜಾರಾಯಿತು, ಹಾಗಾಗಿ ಸಾಯಂಕಾಲ ಸ್ನ್ಯಾಕ್ಸ್ ಮಾಡ್ತಿದ್ದೀನಿ. ಇಲ್ಲಿ ನೋಡ್ರಿ, ನಾನು 1.5ಅಷ್ಟು ಗಜ್ಜರಿ ತೊಗೊಂಡಿದ್ದೀನಿ, ಅಂದರೆ ತುರಿದಿಟ್ಕೊಂಡಿದ್ದೀನಿ. ಒಂದು ಅರ್ಧದಷ್ಟು ದೊಡ್ಡದಿತ್ತು ಬಿಟ್ರೂಟು, ಹಾಗಾಗಿ ಒಂದು ಅರ್ಧ ಬಿಟ್ರೂಟನ್ನು ತುರಿದಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಇಲ್ಲಿ ಕ್ಯಾಪ್ಸಿಕಮ್ಮು, ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ತೊಗೊಂಡಿನಿ. ಹಂಗೆ ಒಂದು ಸ್ವಲ್ಪ ಈ ಬಟಾಣಿ, ಹಸಿ ಬಟಾಣಿದು, ನಮ್ಗೆ ಹಸಿ ಬಟಾಣಿ ಇರಲಿಲ್ಲ ಅಂದ್ರೆ ರಾತ್ರಿ ನೆನೆ ಹಾಕಿದ್ದು ಇದ್ರ ತೊಗೋಬೋದು, ಅಕಸ್ಮಾತ್ ಸ್ಕಿಪ್ ಮಾಡಿದ್ರು ನಡೀತೈತಿ. ಇನ್ನು ನಾವು ಇಲ್ಲಿ ಹಸಿ ಬಟಾಣಿ ಅದಾವಂತ ಹಾಕ್ಕೊಂಡಿನಿ. ಹಾಗೆ ಇಲ್ಲಿ ಒಂದು 2 ಆಲೂಗಡ್ಡಿನ ಬೇಯಿಸಿಟ್ಕೊಂಡಿನಿ. ಇಲ್ಲಿ ನೋಡ್ರಿ, ಇವು ಸಣ್ಣದು ಇದು ಬರುತ್ತಲ್ಲ, ಅದಿದು ಶಾವಿಗೆ, ಇದು ಸಣ್ಣ ಶಾವಿಗೆ ಅಂದ್ರೆ ಫ್ರೈಡು ಇದನ್ನು ಮಾಡಿ ಇದು ಹುರಿದಿರುವಂಥ ಶಾವಿಗೆ ಬರುತ್ತಲ್ಲ, ಸಾರಿ ಹುರಿದಿರುವಂಥ ಶಾವಿಗೆ ಬರುತ್ತಲ್ಲ, ಅದನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟನ್ನು ನಾನಿಲ್ಲಿ ತೊಗೊಂಡಿನಿ. ನೋಡ್ರಿ, ಒಂದು ಸ್ವಲ್ಪ ನಾನು ಇಲ್ಲಿ ಎಣ್ಣೆ ಕಾಸಕ್ಕೆ ಇಟ್ಕೊಂಡಿನಿ. ಎಣ್ಣೆ ಕಾಸಕ್ಕಂದ್ರೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಎಣ್ಣೆ ಕಾದ ನಂತರ ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಆದ ನಂತರ ಇಲ್ಲಿ ಕ್ಯಾಪ್ಸಿಕಮ್ಮನ್ನು ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡೇ ಎರಡು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅಂದರೆ ಕ್ಯಾಪ್ಸಿಕಮ್ಮು ಖಾರ ಇಲ್ಲ, ಅದಕ್ಕೋಸ್ಕರ ಒಂದೆರಡು ಮೆಣಸಿನ್ಕಾಯಿನ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡು ಆದ ನಂತರ ನಾನಿಲ್ಲಿ ಕ್ಯಾರೆಟು ಮತ್ತು ಬೀಟ್ರೂಟು, ಅಂದರೆ ಬೀಟ್ರೂಟ್ ಹೆಚ್ಚಿದ ಮೇಲೆ ನಾವಿಲ್ಲಿ ಈರುಳ್ಳಿನ ಹೆಚ್ಚಿದ್ದಕ್ಕೋಸ್ಕರ ಈರುಳ್ಳಿ ಒಂದು ಸ್ವಲ್ಪ ಕೆಂಪು ಕಾಣಕ್ಕುಂತಾವು. ಇದನ್ನೆಲ್ಲನೂ ನಾನು ಕ್ಯಾರೆಟು ಮತ್ತು ಬೀಟ್ರೂಟು ಮತ್ತು ಏನದು ಕ್ಯಾಪ್ಸಿಕಮ್ಮು ಎಲ್ಲನೂ ನಾನು ಏನೆಲ್ಲ ಹೆಚ್ಚಿಟ್ಕೊಂಡಿದ್ನೋ ಎಲ್ಲನೂ ಇದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡಾದ ನಂತರ ಹಸಿ ಬಟಾಣಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಲೇಟ್ ಆಗುತ್ತಾ ಅಂತ ಹೇಳಂತ ನಾನಿಂದ ಒಂದು ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಅದನ್ನ ಬೇಯಿಸ್ಕೊಂಡು ಆದ ನಂತರ ನಾನು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೇಯ್ನಾಗಿ ನಾನು ಯಾವುದೇ ರೀತಿ ಜೀರಿಗೆ ಅಥವಾ ಧನಿಯಾ ಯಾವುದೂ ಮಸಾಲೆ ಪುಡಿ ಹಾಕ್ಕೊಂಡಿಲ್ಲ. ನಾನು ಇಲ್ಲೇನೋ ಪಾವ್ ಭಾಜಿ ಮಸಾಲ ಪೌಡ್ರನ್ನ ನಾನು ಇಲ್ಲಿ ಹಾಕ್ಕೊಂಡಿನಿ. 1.5 ಸ್ಪೂನಷ್ಟು ನಾನು ಪಾವ್ ಭಾಜಿ ಮಸಾಲಾನ ಇಲ್ಲಿ ಹಾಕ್ಕೊಂಡಿನಿ. ಇದೇ ಇದಕ್ಕೆ ಟೇಸ್ಟ್ ಕೊಡುವಂಥದ್ದು. ಹಾಕ್ಕೊಂಡು ಅದಕ್ಕೆ ನಾನು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನು ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಕೈಲಿಂದ ಚೆನ್ನಾಗಿ ಮ್ಯಾಶ್ ಮಾಡಿ ಇಲ್ಲಿ ಹಾಕ್ಕೊಂಡಿನಿ. ಆದರೂ ಇದು ಸರಿಯಾಗಿ ಮ್ಯಾಶ್ ಆಗಂಗಿಲ್ಲ, ಯಾಕಂದ್ರೆ ನಾವು ಚಪಾತಿ ಒಳಗೆ ಅದನ್ನ ಸುತ್ತಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನು ನಾವು ಮ್ಯಾಶರಿಂದ ನಾವು ಮ್ಯಾಶ್ ಮಾಡೋಕ್ಕಾಕತಿ. ಮೇಲೆ ನೋಡಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಲಿಂಬೆ ಹಣ್ಣನ್ನು ಹಿಂಡ್ಕೊಂಡಿದ್ದೀನಿ, ಒಂದು ಅರ್ಧದಷ್ಟು ಲಿಂಬೆ ಹಣ್ಣನ್ನು ಹಿಂಡ್ಕೊಂಡು ಮ್ಯಾಶ್ ಮಾಡ್ಕೊಂಡಿನಿ. ಅದು ಸ್ಕಿಪ್ ಆಗೈತೆ ಫ್ರೆಂಡ್ಸ್, ಹಾಗಾಗಿ ನೀವು ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ಕೊಂಡ್ರೆ ಹುಳಿ ಹುಳಿಯಾಗಿ ಚೆನ್ನಾಗಿ ಬರ್ತೈತೆ. ಅದಕ್ಕೋಸ್ಕರ ಒಂದು ಅರ್ಧದಷ್ಟು ಲಿಂಬೆಹಣ್ಣನ್ನು ಹಿಂಡ್ಕೊಂಡು ಚೆನ್ನಾಗಿ ಇದನ್ನ ಮ್ಯಾಶ್ ಮಾಡ್ಕೊರಿ. ನಿಮಗಿದು ಬಟಾಣಿ ಹಸಿ ಹಸಿಯಾಗಿ ಮೇಲೆ ಕಾಣಿಸುತ್ತಲ್ಲ, ಏನೂ ಆಗಂಗಿಲ್ಲ, ಬಾಯಿಗೆ ಒಂದೊಂದು ಸಿಕ್ಕರೆ ಚೆನ್ನಾಗಿ ಅನಿಸುತ್ತೆ. ಹಂಗಾಗಿ ಅದೇನು ಜಾಸ್ತಿ ಮ್ಯಾಶ್ ಆಗದೆ ಇದ್ರು ನಡೀತೈತಿ. ನಮ್ಗೆ ಉಳಿದಿರೋ ತರಕಾರಿ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಬೇಕು. ನೋಡ್ರಿ, ಪೂರ್ತಿಯಾಗಿ ನಾನು ಮ್ಯಾಶ್ ಮಾಡಿಕೊಂಡು ಒಂದು ತಟ್ಟೆಗೆ ಒಂದು ಸ್ವಲ್ಪ ಆರು ಹಾಕ್ಕೊಂಡಿನಿ, ಅರ್ಧಗೆ ಅಲ್ಲ ಆರ್ಸಕ್ಕೆ ಇಟ್ಕೊಂಡಿನಿ, ಒಂದು ಸ್ವಲ್ಪ ಬಾಳಿಗೆಯಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿನಿ. ಈ ಕಡೆ ನಾನು 2 ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ನಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿನಿ ಇಲ್ಲಿ. ಹಾಗೆ ನೋಡ್ರಿ, ಮುಂಜಾನೆ ನಾನು ಚಪಾತಿ ಮಾಡಿದ್ದೆ, ಒಂದು ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟು ಇರ್ಲಿ ಬಿಟ್ಟು ಸಾಯಂಕಾಲಕ್ಕೆ ಬರ್ತಾವೆ ಅಂತೇಳಿ ಅಂದು ಸುಮ್ಮನೆ ಮಾಡಿದೆ. ನಾನು ಕರೆ ಅಂದ್ರೆ ಮಾಡಿಡಂಗಿಲ್ಲ, ಯಾಕೋ ಸುಮ್ಮನೆ ಮಾಡ್ಬೇಕು ಅನ್ನಿಸ್ತು, ಮಾಡಿಟ್ಟೆ. ಹಿಟ್ಟನ್ನು ಎತ್ತಿಟ್ಟಿರ್ತೀನಿ ಫ್ರಿಜ್ನಾಗ, ಬೇಕಂದ ಬಿಸಿ ಮಾಡೋಕೆ ಬರ್ತದೆ ಅಂತೇಳಂದು. ಆದರೆ ನನಗೆ ಸಾಯಂಕಾಲ ಏನಾದರೂ ಇದ್ರಾಗ ಸ್ನ್ಯಾಕ್ಸ್ ಮಾಡಬೇಕು ಅಂತ ಹೇಳಂದು ಒಂದು ಸ್ವಲ್ಪ ನಾನು ಮಾಡಿಟ್ಕೊಂಡು ಆಮೇಲೆ ನೋಡ್ರಿ, ನಾನು ಸ್ವಲ್ಪ ಸಣ್ಣ ಒಂದೆರಡು ದೊಡ್ಡ ದೊಡ್ಡ ಮಾಡಿಬಿಟ್ಟೆ. ಆಮೇಲೆ ಇದು ನೆನಪಾತು ನನಗೆ. ಹಾಗಾಗಿ ನಾನು ಇದನ್ನು ಸಣ್ಣ ಸಣ್ಣ ಚಪಾತಿ ಮಾಡ್ಕೋಬೇಕಿದ್ರೆ ಅಂದ್ರೆ ಪೂರಿ ಹದಕ್ಕೆ ಪೂರಿ ಸಣ್ಣ ಪೂರಿ ನಾವು ಮಾಡ್ತೀವಲ್ಲ, ಪೂರಿ ಎಷ್ಟು ಸಣ್ಣ ಸಣ್ಣದಾಗಿ ನಾವಿಲ್ಲಿ ಚಪಾತಿ ಮಾಡ್ಕೊಂಡ್ರೆ ನಮಗೆ ಎಣ್ಣೆ ಕರಿಯಾಕ ಒಂದು ಸ್ವಲ್ಪ ಸಣ್ಣ ಬಾಳಿಗೆ ಆದ್ರೂ ನಡಿತೈತಿ. ಈ ದೊಡ್ಡ ದೊಡ್ಡ ಚಪಾತಿ ಮಾಡ್ಕೊಂಡ್ಬಿಟ್ರೆ ನಮಗೆ ಅದ್ರಾಗ ಪಲ್ಯ ತುಂಬೋದು ಆಮೇಲೆ ಕರಿಯೋದು ಅಷ್ಟು ಕಷ್ಟ ಆಗುತ್ತೆ. ದೊಡ್ಡ ದೊಡ್ಡ ಬಾಳಿಗೆ ಎಣ್ಣೆಯೂ ಭಾಳ ಬೇಕಾಗತ್ತೆ ಅದಕ್ಕೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಣ್ಣ ಸಣ್ಣ ಚಪಾತಿನ ನೀವು ಮಾಡ್ಕೊಂಡ್ರೆ ಇದನ್ನು ನಾವು ನೋಡ್ರಿ, ಎಲ್ಲ ಪಲ್ಯ ನಾನು ಅದ್ರಾಗಿಟ್ಟು ಮೈದಾ ಹಿಟ್ಟನ್ನು ಚೆನ್ನಾಗಿ ಸೈಡಿಗೆ ಮೈದಾ ಹಿಟ್ಟು ಹಚ್ಚಿ ಆ ಕಡೆ ಈ ಕಡೆ ನಾವು ಒಂದು ಹತ್ತಕ್ಕೊಂಡ್ಬಿಟ್ರೆ ನಮಗೆ ಏನು ಮಾಡಿದ್ರು ಅದು ಬಿಚ್ಚಂಗಿಲ್ಲ. ಚೆನ್ನಾಗಿ ಒಂದು ಸ್ವಲ್ಪ ಪೇಸ್ಟು ಮೈದಾ ಪೇಸ್ಟ್ ಹಚ್ಕೊಂಡು ನಾವು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತಿ, ಸಾರಿ ಅಂಟಿಸ್ಕೋಬೇಕಾಗತ್ತಿ. ಈಗ ನೋಡ್ರಿ, ನಾನು ಒಂದೆರಡು ಮಾಡಿಟ್ಕೊಂಡು ಆದ ನಂತರ ಒಂದು ಸ್ವಲ್ಪ ಪೇಸ್ಟನ್ನು ನಾನು ಬೇರೆ ಬಟ್ಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಮಾಡೋಕ್ಕೆ ಬರ್ತೈತೆ ಅಂತೇಳಿ ಉಳಿದಿರೋದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡೆ. ಇಲ್ಲಿ ನೀರು ಹಾಕ್ಕೊಂಡೆ ಅದನ್ನ ಚೆನ್ನಾಗಿ ಗಂಟಾಗ್ಲಿದ್ದ ರೀತಿ ನಾನು ಚೆನ್ನಾಗಿ ಅದನ್ನ ಬೀಟ್ ಮಾಡಿಕೊಂಡು ಈಗ ನಾನೇನು ಮಾಡ್ತೀನಿ, ಇನ್ನೂ ಒಂದು ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಈ ರೀತಿ ನಾನು ದುಂಡಗೆ ಅದನ್ನ ಕೈಯಾಗ ಇದನ್ನ ಮೇಲೆ ನೀವು ಸಮೋಸನಾದರೂ ಮಾಡ್ಕೋಬೋದು ಇದರಲ್ಲಿ. ಆಮೇಲೆ ಇದನ್ನ ಬ್ರೆಡ್ಡಲ್ಲಿ ನೀರು ಸ್ವಲ್ಪ ಹಾಲಲ್ಲಿ ಬ್ರೆಡ್ ಅದ್ದಿ ಅದನ್ನು ಬ್ರೆಡ್ಡು ಹಿಂಡಿ ಆಮೇಲೆ ಅದರೊಳಗೂ ನೀವು ಈ ಪಲ್ಯನ ತುಂಬಿಕೊಂಡು ನೀವು ಬ್ರೆಡ್ ರೋಲನ್ನು ನೀವು ಇದ್ರಾಗ ಮಾಡ್ಕೋಬೋದು. ಆಮೇಲೆ ಇಲ್ಲ ಬ್ರೆಡ್ ಕ್ರಮ್ಸ್ನಾಗೂ ನೀವು ಇದನ್ನ ಈ ಚಪಾತಿನ ಸುತ್ಕೊಂಡಿರ್ತಿರಲ್ಲ, ಬ್ರೆಡ್ ಕ್ರಮ್ಸಲ್ಲೂ ನೀವು ಅಕಸ್ಮಾತ್ ಇದೇನಾದ್ರು ಶಾವಿಗೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ಬ್ರೆಡ್ ಕ್ರಮ್ಸಲ್ಲಾದ್ರೂ ನೀವು ಇದನ್ನ ಅದ್ಕೊಂಡು ನಾವು ಎಣ್ಣೆ ಕರ್ಕೋಬೋದು. ಆದರೆ ನಾನಿಲ್ಲಿ ಒಂದು ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ ಅಂದ್ರೆ ಭಾಳನ ಕ್ರಿಸ್ಪಿಯಾಗಿ ಬರ್ತಾವೆ. ಅದಕ್ಕೋಸ್ಕರ ಇಲ್ಲಿ ನೋಡ್ರಿ, ನಾನು ಎಲ್ಲನೂ ತುಂಬಿಕೊಂಡು ಈ ಇದೇನದು ಮೈದಾ ಹಿಟ್ಟಿಂದು ಪೇಸ್ಟ್ ಇತ್ತಲ್ಲ ಅದನ್ನು ನೀರು ಮಾಡಿ ಇಟ್ಕೊಂಡಿದ್ದೆ, ಅದ್ರಾಗ ಎದ್ದಿ ನಾನು ಶಾವಿಗೆ ಒಳಗೆ ಇದನ್ನ ಹೊರಳಾಡ್ಸಕೊಂತೀನಿ. ಪೂರ್ತಿಯಾಗಿ ಹೊರಳಾಡಿಸಿ ಎಷ್ಟು ಚೆನ್ನಾಗಿ ಆಗ್ತಾವ ಅಂದ್ರೆ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಇದನ್ನು ನಾನೇನು ಮಾಡ್ತೀನಿ, ಈಗ ಅಷ್ಟೂ ನಾನು ಮಾಡಿಟ್ಕೊತೀನಿ. ಒಂದು 2-3 ನಿಮಗೆ ಮಾಡಿಟ್ಕೊಂಡು ನಾನು ತೋರಿಸ್ತೀನಿ ನೋಡ್ರಿ. ಪೂರ್ತಿನ ಅಷ್ಟು ಒಂದು 2-3 ಮಾಡಿಟ್ಕೊಂಡಿದ್ದೆ. ಅಷ್ಟು ನಾನು ಈ ಮೈದಾ ಹಿಟ್ಟಿನ ಮಿಶ್ರಣದೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಟಿದ್ನಲ್ಲ ಅದ್ರೊಳಗೆ ಹಾಕ್ಕೊಂಡು ಈ ಶಾವಿಗೆ ಒಳಗೆ ನಾನು ಇದನ್ನ ಹೊರಳಾಡಿಸಿ ಅಷ್ಟೂ ಇಟ್ಕೊತೀನಿ. ಇಟ್ಕೊಂಡು ಎಣ್ಣೆ ಕರ್ಕೊತೀನಿ. ಅಂದ್ರೆ ನಾನು ಈ ಸೈಡಿಗೆ ಎಣ್ಣೆ ಕರಿಯಕ್ಕೆ ಕಾಯಕ್ಕೆ ಇಟ್ಕೊಂಡಿನಿ. ಹಾಗಾಗಿ ನಾನು ಎಣ್ಣೆ ಕಾದಾಗೈತಿ. ಈಗಿಷ್ಟು ಇವನ್ನಷ್ಟು ಮಾಡಿಟ್ಕೊಂಡು ಹಾಕೋದಷ್ಟ ನಾವು. ನೀವು ಇದನ್ನ ಸಮೋಸ ಅಥವಾ ಬ್ರೆಡ್ ರೋಲು ಅಥವಾ ನೀವು ಅದೇ ಬ್ರೆಡ್ ಕ್ರಮ್ಸಲ್ಲೂ ನೀವು ಇದನ್ನ ಮಾಡ್ಕೋಬೋದು. ನಾನು ಇದು ಹೊಸ ರೆಸಿಪಿ ಏನೋ ಟ್ರೈ ಮಾಡಿದೆ, ಭಾಳ ಚೆನ್ನಾಗಿ ಬಂದೈತಿ ನೋಡ್ರಿ. ಅಂದ್ರೆ ನಾನು ಹಿಂದೆ ನಾನು ಹೆಚ್ಚಿ ಒಗ್ಗರಣೆ ಹಾಕೋದು ಉಳ್ದಿರೋಂಥ ಚಪಾತಿಯಲ್ಲಿ, ಆಮೇಲೆ ಒಂದು ರೊಟ್ಟಿದೊಂದು ಸ್ನ್ಯಾಕ್ಸ್ ಮಾಡಿದ್ದೆ, ಅವೆಲ್ಲ ಚೆನ್ನಾಗಿ ಟೇಸ್ಟ್ ಬಂದಾವೆ. ಒಂದೊಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ. ಆಮೇಲೆ ಇದು ಅಂತೂ ಇನ್ನೂ ಸೂಪರಾಗಿ ಬಂದೈತಿ, ಇದನ್ನು ನೀವು ಟ್ರೈ ಮಾಡಿ ನೋಡಿರಿ. ದೊಡ್ಡೋರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಭಾಳನೇ ಇಷ್ಟಪಟ್ಟು ತಿಂತಾರೆ. ಸಾಸು ಆಮೇಲೆ ಪುದೀನ ಚಟ್ನಿ ಇದ್ಬಿಟ್ರಂತೂ ಹೊಟ್ಟೆ ತುಂಬ ಇದನ್ನ ತಿಂತಾರೆ. ರಾತ್ರಿ ನಿಮ್ಗೆ ಊಟನೂ ಬೇಡ ಆಗುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿ ನಾವಿನ್ನ ಎರಡು ಕಡೆನೂ ನಾನು ಎಣ್ಣೆ ಹಾಕಿ ಕರ್ಕೊಳಕ್ಕೆ ಕುಂತೀನಿ. ಅಂದ್ರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಕರ್ಕೊಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ಪ್ಯಾನ್ ತೊಗೊಂಡ್ಬಿಟ್ಟೆ, ಅದು ಎಣ್ಣೆ ಇದು ಕರ್ಕೊಳಕ್ಕೆ ಅಂತೇಳಂದು. ಆದ್ರೆ ಪೂರ್ತಿಯಾಗಿ ಡೀಪಾಗಿ ನಾವು ಎಣ್ಣೆ ಹಾಕಿ ಕರ್ಕೊಂಡ್ರಂತೂ ಇನ್ನೂ ಚೆನ್ನಾಗಾಗ್ತಾವೆ. ಇದೊಂದನ್ನು ಸ್ವಲ್ಪ ಕೈ ಹಿಡಿತೈತೆ ಅಷ್ಟೆ. ನೋಡ್ರಲ್ಲೇ ನಾನು ಅಷ್ಟೂ ಒಂದು ಬ್ಯಾಚ್ ಹಾಕ್ಕೊಂಡು ತಗೊಂಡೆ. ಈಗ ಇನ್ನೊಂದು ಬ್ಯಾಚ್ ನಾನು ಹಾಕ್ಕೊಂಡು ಪೂರ್ತಿಯಾಗಿ ಕರೆದು ತಗೊತೀನಿ. ನೋಡ್ರಲ್ಲೇ ಮಾಡಿಟ್ಕೊಂಡು ನಾನು ಒಂದು ಸ್ವಲ್ಪ ಮಾಡಿಟ್ಕೊಂಡು ಅಷ್ಟೂ ನಾನು ಕರೆದು ತಗೊತೀನಿ. ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಈಗ ಇದರೊಳಗೆ ತರಕಾರಿ ಎಲ್ಲ ಬೀಟ್ರೂಟು ಮತ್ತು ಕ್ಯಾರೆಟು ಎಲ್ಲ ಆರೋಗ್ಯಕರವಾದಂಥ ತರಕಾರಿನೂ ಐತಿ, ಹಾಗೆ ಬಾಯಿಗೂ ರುಚಿ ಕೊಡ್ತೈತಿ. ನೀವು ಒಂದ್ಸರ್ತಿ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಮನ್ಯಾಗ ಯಾವುದೇ ರೆಸಿಪಿ ಆದರೂ ಟ್ರೈ ಮಾಡಿ ನೋಡಿದಾಗ್ಲೇ ಅದರದ್ದು ಟೇಸ್ಟ್ ನಮಗೆ ಗೊತ್ತಾಗುತ್ತೆ. ಕ್ರಿಸ್ಪಿಯಾಗಿರುವಂಥ ರುಚಿಕರವಾದಂಥ ನಮ್ಮ ಸಾಯಂಕಾಲದ ಸ್ನ್ಯಾಕ್ಸು ರೆಡಿ ಆಗೈತಿ. ರೆಸಿಪಿ ಇಷ್ಟ ಆದರೆ ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳನ್ನ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತಿರ್ತೀನಿ. ನಿಮ್ಮ ಲೈಕು ಒಂದು ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. Bye friends, bye.